Hello guys, welcome to Mindset Matters YouTube channel. Bigg Boss Kannada season ಹನ್ನೆರಡರ ಗ್ರ್ಯಾಂಡ್ ಫಿನಾಲೆ ಇದೆ ಇವತ್ತು ಮತ್ತು ನಾಳೆ. ಇವತ್ತು ಪ್ರೀ ಫಿನಾಲೆ, ನಾಳೆ ಗ್ರ್ಯಾಂಡ್ ಫಿನಾಲೆ. ಇವಾಗ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ಗಳಿದ್ದಾರೆ. ಶನಿವಾರದ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಏನಾಗಿದೆ ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಪೂರ್ತಿ ನೋಡಿ. ಬನ್ನಿ ನೋಡೋಣ ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ, ಯಾರಿಗೆ ಕಮ್ಮಿ ವೋಟ್ ಬಂದಿದೆ, ಹಾಗೆ ಯಾರು ಯಾವ ಸ್ಥಾನದಲ್ಲಿದ್ದಾರೆ ನೋಡೋಣ. ಆರು ಮಂದಿ ಕಂಟೆಸ್ಟೆಂಟ್ಗಳಿಗೆ ಟೋಟಲ್ ವೋಟ್ ಎಷ್ಟು ಬಂದಿದೆ ಅನ್ನೋದು ಕೂಡ ಪೂರ್ತಿ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಹೇಳ್ತೀನಿ. ವೋಟಿಂಗ್ ಲಿಸ್ಟ್ನಲ್ಲಿ ಆರನೇ ಸ್ಥಾನದಲ್ಲಿರೋರು ಅಶ್ವಿನಿ ಗೌಡ ಅವರು. ಹೌದು, ಅಶ್ವಿನಿ ಗೌಡ ಅವರು ಆರನೇ ಸ್ಥಾನದಲ್ಲಿದ್ದಾರೆ. ಅವ್ರಿಗೆ ಒಂಚೂರು ಕಮ್ಮಿ ವೋಟ್ಸ್ ಬಂದಿದೆ. ಪ್ರತಿ ವಾರ ಅವರು ಎರಡನೇ ಅಥವಾ ಮೂರನೇ ಸ್ಥಾನದಲ್ಲಿ ಇರ್ತಿದ್ರು. ಬಟ್ ಶನಿವಾರದ ಬೆಳಗ್ಗೆ ವೋಟ್ನಲ್ಲಿ ನೋಡಿದರೆ ಆರನೇ ಸ್ಥಾನಕ್ಕೆ ಬಂದಿದ್ದಾರೆ. ಇವರ ವೋಟಿಂಗ್ ನೋಡೋದಾದರೆ ನಿನ್ನೆ ರಾತ್ರಿಯಿಂದ ಶನಿವಾರ ಬೆಳಗ್ಗೆದವರೆಗೆ ನಾಲ್ಕು ಲಕ್ಷದ ಎಂಬತ್ತಾರು ಸಾವಿರದ ಸಮಥಿಂಗ್ ವೋಟ್ಗಳು ಬಂದಿವೆ. ಇನ್ನು ರವಿವಾರ ಬೆಳಗ್ಗೆದವರೆಗೆ ವೋಟಿಂಗಿಗೆ ಟೈಮ್ ಇದೆ. ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಎಲ್ಲರೂ ಜಾಸ್ತಿ ವೋಟ್ ಮಾಡಿದರೆ ಅವರು ಕೂಡ ಟಾಪ್ ತ್ರೀಯಲ್ಲಿ ಬರುವ ಸಾಧ್ಯತೆ ತುಂಬ ಇದೆ. ನೆಕ್ಸ್ಟ್ ಐದನೇ ಸ್ಥಾನದಲ್ಲಿ ಬರುವವರು ಧನುಷ್ ಅವರು. ಇಷ್ಟು ದಿನದ ವೋಟ್ನಲ್ಲಿ ಧನುಷ್ ಅವರು ಟಾಪ್ ಸಿಕ್ಸ್ನಲ್ಲಿದ್ದರು. ಬಟ್ ಇವತ್ತಿನ ವೋಟ್ನಲ್ಲಿ ಅವರು ಟಾಪ್ ಫೈವ್ನಲ್ಲಿ ಬಂದಿದ್ದಾರೆ. ಅವರಿಗೆ ಬಂದಿರುವಂಥ ವೋಟ್ಗಳು ಐದು ಲಕ್ಷ ಅರವತ್ತೇಳು ಸಾವಿರ ಸಮಥಿಂಗ್. ಧನುಷ್ ಅವ್ರಿಗೆ ಚೆನ್ನಾಗೇ ವೋಟ್ ಬಂದಿದೆ ಅಂತ ಹೇಳ್ಬೋದು. ನಿನ್ನೆ ಮೊನ್ನೆ ಎರಡು ಲಕ್ಷ ಮೂರು ಲಕ್ಷ ವೋಟ್ಗಳು ಬರ್ತಿತ್ತು. ಆದರೆ ಇವತ್ತು ಶನಿವಾರ ಬೆಳಗ್ಗೆ ಐದು ಲಕ್ಷ ವೋಟ್ ಬಂದಿದೆ. ಚೆನ್ನಾಗಿ ಬರ್ತಾ ಇದೆ ವೋಟ್ ಇವರಿಗೆ. ನೆಕ್ಸ್ಟ್ ಟಾಪ್ ಫೋರ್ನಲ್ಲಿ ಇರೋರು ರಘು ಅವರು. ರಘು ಅವ್ರಿಗೂ ಚೆನ್ನಾಗಿ ವೋಟ್ ಬರ್ತಾ ಇದೆ. ನಿನ್ನೆ ನೈಟಿಂದ ಶನಿವಾರ ಬೆಳಗ್ಗೆದವರೆಗೆ ಅವರಿಗೆ ಎಂಟು ಲಕ್ಷದ ತೊಂಬತ್ತೇಳು ಸಾವಿರ ವೋಟ್ಗಳು ಬಂದಿದೆ ಅಂತ ಹೇಳ್ಬೋದು. ಅವ್ರ ವೋಟ್ನಲ್ಲೂ ಕೂಡ ಸ್ವಲ್ಪ ಏರುಪೇರು ಆಗ್ತಾ ಬಂದಿತ್ತು. ಬಟ್ ಇವತ್ತು ಶನಿವಾರದ ಬೆಳಗ್ಗೆ ವೋಟ್ನಲ್ಲಿ ನೋಡೋದಾದರೆ ಚಲೋ ವೋಟಿಂಗ್ಸ್ ಬಂದಿದೆ. ಅಶ್ವಿನಿ ಮತ್ತು ಧನುಷ್ನ ಕಂಪೇರ್ ಮಾಡಿದರೆ ರಘು ಅವ್ರಿಗೆ ಒಂದು ಸ್ವಲ್ಪ ಜಾಸ್ತಿ ವೋಟ್ ಬಂದಿದೆ. ನೆಕ್ಸ್ಟ್ ಥರ್ಡ್ ಪ್ಲೇಸ್ನಲ್ಲಿ ಇರೋರು ರಕ್ಷಿತಾ ಶೆಟ್ಟಿ ಅವರು. ರಕ್ಷಿತಾ ಶೆಟ್ಟಿ ಅವರು ಥರ್ಡ್ ಪ್ಲೇಸ್ನಲ್ಲಿ ಇರೋದು ಸ್ವಲ್ಪ ಬೇಜಾರದ ವಿಷಯ. ಯಾಕಂದರೆ ಇವರು ಯಾವಾಗಲೂ ಟಾಪ್ ಟೂ ಅಲ್ಲಿ ಇರ್ತಿದ್ರು. ಶನಿವಾರದ ಬೆಳಗ್ಗೆ ವೋಟಿಂಗ್ಸ್ ನೋಡೋದಾದರೆ ಇವರು ಟಾಪ್ ತ್ರೀಯಲ್ಲಿ ಬಂದಿದ್ದಾರೆ. ಇವರದ ಶನಿವಾರದ ಬೆಳಗ್ಗೆ ವೋಟ್ಸ್ ಎಷ್ಟು ಬಂದಿದೆ ಅಂದರೆ ಹದಿನಾಲ್ಕು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಸಮಥಿಂಗ್ ವೋಟ್ಗಳು ರಕ್ಷಿತಾ ಅವರಿಗೆ ಬಂದಿದೆ. ರಘು ಅವರು ಮತ್ತು ರಕ್ಷಿತಾ ಅವರ ವೋಟ್ನ ಕಂಪೇರ್ ಮಾಡಿದರೆ ರಕ್ಷಿತಾ ಅವರು ಲೀಡ್ನಲ್ಲಿದ್ದಾರೆ ಅಂತ ಹೇಳ್ಬೋದು. ರಕ್ಷಿತಾ ಅವ್ರಿಗೆ ಜಾಸ್ತಿ ವೋಟ್ ಬರ್ತಾ ಇದೆ. ನೆಕ್ಸ್ಟ್ ವೋಟಿಂಗ್ಸ್ ನೋಡೋದಾದರೆ, ಟಾಪ್ ಟೂ ವೋಟಿಂಗ್ಸ್ ನೋಡೋದಾದರೆ ಶನಿವಾರದ ಬೆಳಗ್ಗೆ ವೋಟಿಂಗ್ಸ್ನಲ್ಲಿ ಕಾವ್ಯ ಅವರು ಟಾಪ್ ಟೂ ಅಲ್ಲಿದ್ದಾರೆ. ಹೌದು, ಕಾವ್ಯ ಅವರಿಗೆ ಜಾಸ್ತಿ ಸಪೋರ್ಟ್ ಸಿಗ್ತಾ ಇದೆ ಜನರಿಂದ. ಕಾವ್ಯ ಅವರಿಗೆ ಎಷ್ಟು ವೋಟ್ ಬಂದಿದೆ ಅಂದರೆ ಹದಿನಾರು ಲಕ್ಷದ ತೊಂಬತ್ತಾರು ಸಾವಿರ ವೋಟ್ಗಳು ಬಂದಿವೆ. ರಕ್ಷಿತಾಗೆ ಕಂಪೇರ್ ಮಾಡಿದರೆ ಕಾವ್ಯ ಅವ್ರಿಗೆ ಜಾಸ್ತಿ ವೋಟ್ ಬಂದಿದೆ. ಎರಡರಿಂದ ಎರಡೂವರೆ ಲಕ್ಷ ವೋಟ್ನಲ್ಲಿ ಜಾಸ್ತಿ ಇದ್ದಾರೆ ಕಾವ್ಯ ಅವರು. ಇವತ್ತಿನ ವೋಟ್ ನೋಡೋದಾದ್ರೆ ಕಾವ್ಯ ಅವರಿಗೆ ಬಹಳ ಅಂದರೆ ಬಹಳ ಸಪೋರ್ಟ್ ಸಿಗ್ತಾ ಇದೆ. ಇನ್ನು ವೋಟಿಂಗ್ ಲೈನ್ಸ್ ಓಪನ್ ಇರೋದ್ರಿಂದ ಕಾವ್ಯ ಮತ್ತು ರಕ್ಷಿತಾ ನಡುವೆ ಬರೀ ಎರಡು ಲಕ್ಷ ವೋಟ್ಸ್ ಮಾತ್ರ ಡಿಫ್ರೆನ್ಸ್ ಇರೋದ್ರಿಂದ ರಕ್ಷಿತಾ ಅವರು ಟಾಪ್ ಟೂ ಅಲ್ಲಿ ಬರೋ ಚಾನ್ಸಸ್ ತುಂಬ ಇದೆ. ನೆಕ್ಸ್ಟ್ ಟಾಪ್ ಒನ್ ವೋಟಿಂಗ್ನಲ್ಲಿ ಯಾರಿದ್ದಾರೆ ಅಂತ ನೋಡೋದಾದರೆ, ಯಾರಿದ್ದಾರೆ ಅಂತ ನಿಮ್ಗೆ ಆಗಲಿಕ್ಕೆ ಗೊತ್ತಿದ್ದೇ ಇರುತ್ತೆ. ಹೌದು, ಗಿಲ್ಲಿ ನಟ ಅವರು ವೋಟಿಂಗ್ನಲ್ಲಿ ಟಾಪ್ ಒನ್ ಇದ್ದಾರೆ. ಗಿಲ್ಲಿ ನಟ ಅವರಿಗೆ ಬಂದಿರುವಂಥ ವೋಟ್ಸ್, ಶನಿವಾರ ಬೆಳಗ್ಗೆ ಗಿಲ್ಲಿ ನಟ ಅವರಿಗೆ ಮೂವತ್ತೆರಡು ಲಕ್ಷ ವೋಟ್ಗಳು ಬಂದಿವೆ. ಎಲ್ಲರ ವೋಟಿಂಗ್ಸ್ ನೋಡೋದಾದರೆ ಗಿಲ್ಲಿ ನಟ ಅವರ ವೋಟ್ಸ್ ಜಾಸ್ತಿ ಇದೆ. ಯಾರು ಕೂಡ ಗಿಲ್ಲಿ ನಟ ಅವರ ವೋಟ್ಸ್ನ ಬೀಟ್ ಮಾಡೋಕೆ ಆಗಲ್ಲ ಅನಿಸುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಗಿಲ್ಲಿ ನಟ ಅವ್ರಿಗೆ ಫ್ಯಾನ್ ಬೇಸ್ ತುಂಬ ಇದೆ, ಅವ್ರಿಗೆ ಸಪೋರ್ಟ್ ಮಾಡೋಕೆ ಜನ ತುಂಬ ಇದ್ದಾರೆ. ಇನ್ನೊಂದು ಖುಷಿ ವಿಚಾರ ಏನು ಅಂದರೆ, ಗಿಲ್ಲಿ ನಟ ಅವರಿಗೆ ಇನ್ಸ್ಟಾಗ್ರಾಮ್ನಲ್ಲಿ ಒನ್ ಎಮ್ ಫಾಲೋವರ್ಸ್ನ ದಾಟಿದ್ದಾರೆ. One nought two K followers ಇದ್ದಂಥ ಗಿಲ್ಲಿ ನಟ ಅವರು ಈಗ ಒನ್ ಪಾಯಿಂಟ್ ಟೂ ಎಮ್ ಫಾಲೋವರ್ಸ್ನ ಹೊಂದಿದ್ದಾರೆ. ಈ ವೋಟಿಂಗ್ಸ್ ಬರೀ ಆರು ತಾಸಿನ ವೋಟಿಂಗ್ಸ್ ಮಾತ್ರ ಆಗಿರುತ್ತೆ. ವೋಟಿಂಗ್ ಲಿಸ್ಟ್ನ ನೋಡಿ ಇನ್ನೊಮ್ಮೆ ಹೇಳೋದಾದರೆ, ಟಾಪ್ ಸಿಕ್ಸಲ್ಲಿ ಅಶ್ವಿನಿ ಗೌಡ ಇದ್ದಾರೆ. ಹಾಗೆ ಟಾಪ್ ಫೈವ್ನಲ್ಲಿ ಧನುಷ್ ಗೌಡ, ಟಾಪ್ ಫೋರ್ ರಘು ಅವರು, top three Rakshita Shetty, top two Kavya ಅವರು, ಹಾಗೆ ಟಾಪ್ ಒನ್ ಗಿಲ್ಲಿ ನಟ ಅವರು. ವೋಟಿಂಗ್ ಲೈನ್ಸ್ ಇನ್ನೂ ಓಪನ್ ಇದೆ, ರವಿವಾರ ಬೆಳಗ್ಗೆ ತನಕ ಓಪನ್ ಇರುತ್ತೆ. ಇನ್ನೂ ಯಾರು ವೋಟ್ ಹಾಕಿಲ್ಲ ಅವರು ಹೋಗಿ ವೋಟ್ ಹಾಕಿ. ಇದು ಆಗಿತ್ತು ಶನಿವಾರದ ಬೆಳಗ್ಗೆ ವೋಟಿಂಗ್ಸ್. ರವಿವಾರದ ಬೆಳಗ್ಗೆ ವೋಟಿಂಗ್ಸ್ ಕೂಡ ನಾಳೆ ವಿಡಿಯೋ ಅಪ್ಲೋಡ್ ಆಗುತ್ತೆ, ಎಲ್ಲರೂ ನೋಡಿ. ಬಿಗ್ ಬಾಸ್ನಲ್ಲಿ ಯಾರು ಗೆಲ್ಲಬೇಕು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ವೋಟ್ ಮಾಡಿಲ್ಲ, ಜಿಯೋ ಹಾಟ್ಸ್ಟಾರ್ನಲ್ಲಿ ಹೋಗಿ ವೋಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.